ಆರ್ ಆರ್ ಗೌಡ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಎಚ್. ಆರ್. ಸುರೇಶ್ ಗೌಡ ಕುಟುಂಬದ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈಸ್ಟರ್ನ್ ಡ್ರೀಮ್ ಬಿಲ್ಡರ್ ಮತ್ತು ಡೆವಲಪರ್ ಹಾಗೂ ಆರ್ ಆರ್ ಗೌಡ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಎಚ್. ಆರ್. ಸುರೇಶ್ ಗೌಡರವರು ನಾಡಿನ ಜನತೆಗೆ ಗಣೇಶ ಹಬ್ಬದ ಶುಭಾಶಯ ತಿಳಿಸಿದಲ್ಲದೆ, ಆ ಕ್ಷೇತ್ರದ ಸ್ಥಳೀಯ ಜನರಿಗೆ ಉಚಿತವಾಗಿ ಸುಮಾರು 50ಕ್ಕಿಂತ ಹೆಚ್ಚು ಮಣ್ಣಿನ ಗಣೇಶ ವಿಗ್ರಹಗಳನ್ನು ವಿತರಿಸಿದರು. ಎಚ್. ಆರ್. ಸುರೇಶ್ ಗೌಡರವರು ಮೂಲತಃ ಉದ್ಯಮಿಯಾಗಿದ್ದು, ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿದಂತವರು. ಯಾವುದೇ ರಾಜಕೀಯಕ್ಕೆ ನೆರವು ಪಡೆಯದೆ ಜನರ ಕಷ್ಟ ಸುಖಗಳಿಗೆ ಕೈಜೋಡಿಸಿ ಸಮಾಜಮುಖಿ ಕೆಲಸ ಮಾಡಿಕೊಂಡು ಬಂದಿರುತ್ತಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ನಮಗೆ ಗಣೇಶ ಹಬ್ಬ ಆಚರಿಸುವುದೆಂದರೆ ಬಹಳ ಖುಷಿಯಾಗುವುದಲ್ಲದೆ, ಆ ಕಾಲದಲ್ಲಿ ಗಣೇಶನ ವಿಗ್ರಹವನ್ನ ತಂದು ಪೂಜಿಸಬೇಕೆಂದರೆ ತುಂಬಾ ಕಷ್ಟವಾಗುತ್ತಿತ್ತು. ಆದರೆ ಈಗ ಗಣೇಶ ವಿಗ್ರಹ ಎಲ್ಲರಿಗೂ ದೊರಕಬೇಕೆಂದು ಆಲೋಚಿಸಿ ಆರ್ಆರ್ಜಿ ಕಂಪನಿಯಿಂದ ಸುಮಾರು 50ಕ್ಕಿಂತ ಹೆಚ್ಚು ಗಣೇಶ ವಿಗ್ರಹವನ್ನ ಉಚಿತವಾಗಿ ನೀಡಲಾಗುವುದೆಂದು ಹೇಳಿದರು.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಗಣೇಶನ ಹಬ್ಬ ಖುಷಿ ನಮಗೆ. ಆ ಕಾಲದಲ್ಲಿ ನಾವು ಒಂದು ಗಣೇಶನ ತಗೊಬೇಕಂದ್ರೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಈಗ ಎಲ್ಲರಿಗೂ ಸಿಕ್ಲಿ ಅಂದ್ಬಿಟ್ಟು ನಾನು ಫಸ್ಟ್ ನಾವು ಒಂದು ಟೈಮಲ್ಲಿ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಬಿದ್ರಿ. ನಾವು ನಮ್ಮ ಅತ್ತೆ ಮಕ್ಕಳು ಸುಮಾರು ಜನ ಹುಡುಗರೆಲ್ಲ ಸೇರಿ ತುಂಬಾ ಕಷ್ಟ ಬಿದ್ರಿ. ಆ ಕಷ್ಟನೆಲ್ಲ ನೋಡಿ ನಮಗೆಲ್ಲ ಗೊತ್ತಾಗಿ ಇವಾಗ ನನಗೂ ಗಣೇಶನು ಎಲ್ಲರಿಗೂ ಕೊಡ್ಬೇಕಂತ ಒಂದು ನಮ್ಮ RRG ಕಂಪ್ನಿಯಿಂದ ಕೊಡ್ಬೇಕಂದ್ಬಿಟ್ಟು ನಾವೆಲ್ಲರಿಗೂ ಒಂದು ಇದು ಮಾಡ್ಕೊಂಡ್ರೆ ಇವಾಗ ಎಲ್ಲರಿಗೂ ಕೊಡ್ತಾ ಇದ್ದೀರಿ.
ಎಷ್ಟು
51 ಜನ ಕೊಡ್ತಾ ಇದ್ದೀರಿ. ಇವಾಗ ಒಂದು 25 ಜನ ಬಂದಿದ್ರು, ಇನ್ನು ನಾಳೆ ಎಲ್ಲ ಫುಲ್ ಬರ್ತಾರೆ. ಎಲ್ಲರಿಗೂ ಮುಗಿಸಿ ಎಲ್ಲ ಬೆಂಗಳೂರು, ಇಲ್ಲ ಇಲ್ಲ ಬೆಂಗಳೂರು
ಯಾವ್ಯಾವ ಏರಿಯಾ ಸರ್? ಈ ಸರ್ದಾರ್ ನಗರ ಫುಲ್ ಎಲ್ಲ? 2017ರಲ್ಲಿ ಲಾಡ್ ತಗೊಂಡಿದ್ದು ಹೇಳು.
ಇಲ್ಲ ಶರಣನಗರ ಅಂತಲ್ಲ, ಎಲ್ಲಿಂದ ಬಂದ್ರೂ ಗಣೇಶನ ಹಬ್ಬಕ್ಕೆ ಎಲ್ಲಿಂದ ಬಂದ್ರೂ ನಾನು ಕೊಡ್ತೀನಿ, ಮಾಡ್ತಾ ಇದ್ದೀನಿ. ಇವಾಗ ಗಣೇಶನೆಲ್ಲ ಕೊಡ್ತಾ ಇರೋದೆಲ್ಲ ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀನಿ ಅಷ್ಟೇ. ಗಣೇಶನ ಹಬ್ಬ ಡೊನೇಷನ್ನು ಅದು ಇದೆಲ್ಲ ಮಾಡ್ಕೊಂಡು ನಮ್ಮ ತಂದೆ ತಾಯಿ ಎಲ್ಲ ಹೇಳ್ಕೊಂಡು, ನಮ್ಮ ಅಜ್ಜಿ ತಾತ, ನಮ್ಮ ತಂದೆ ತಾಯಿ, ಆಮೇಲೆ ನನ್ನ ಕುಟುಂಬದವರು, ನನ್ನ ಸ್ನೇಹಿತರೆಲ್ಲ ಈ ಥರ ಎಲ್ಲ ಎಲ್ಲರ ಕಷ್ಟಗಳು ನೋಡಿದಿರಲ್ಲ.
ಇಲ್ಲ ಹಲವು
ಇವಾಗ ಕೊರೋನಾ ಬಂದಾಗ ಎಷ್ಟೊಂದು ಕಷ್ಟ ನೋಡಿದ್ರಿ, ಆ ಕಷ್ಟ ಎಲ್ಲೆಲ್ಲೂ ತಿರ್ಗಿ ಬರಬೇಡ್ದು ಅಂದ್ಬಿಟ್ಟು ನಾವು ಅದನ್ನ ಯೋಚನೆ ಮಾಡಿ ಎಲ್ಲ ರೀತಿಲೂ ಸಪೋರ್ಟ್ ಮಾಡ್ತಾ ಇದ್ದೀರಿ. ಯಾವುದು ನಾವು ಬೇರೆಯವ್ರು ಕೇಳ್ಬೋದು, ಏನು ರಾಜಕೀಯ ಗೀಜಕೀಯ ಏನಿಲ್ಲ, ನಮ್ಮ ಸ್ವಂತ ದುಡ್ಡು, ನಮ್ಮ ಸ್ವಂತ ಕಷ್ಟ ಬೀಳೋ ದುಡ್ಡು ನಾವು ಜನಗಳು ಕೊಡ್ತಾ ಇದ್ದೀರಿ.
ಒಂದೇ
ಅಷ್ಟಾಗಿ ಗಣೇಶನ ಹಬ್ಬ ಚೆನ್ನಾಗಿ ಆಚರಣೆ ಮಾಡಬೇಕು, ಖುಷಿಯಾಗಿರ್ಬೇಕು, ಗಲಾಟೆಗಳು ಹಾಕ್ಕೊಡ್ದು. ಹಿಂದೂ ಮುಸ್ಲಿಂ ಯಾವುದೇ ಇರ್ಬೋದು, ಎಲ್ಲ ಒಂದೇ ನಮ್ಗೆ. ಇವಾಗ ಎಲ್ಲರೂ ಅನ್ಯೋನ್ಯಾಗಿ ಜೊತೆಲಿ ಹೋಗ್ಬೇಕಷ್ಟೇ. ಬೇರೆ ನೀರು ಪಾಪ ಇದಕ್ಕೆಲ್ಲ ಫುಲ್ ಓಡಾಡ್ಕೊಂಡು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಮಾಡ್ತೀನಿ, ಕನ್ನಡ ಫಿಲಮ್ ಮಾಡ್ತೀನಿ, ಎಲ್ಲ ಹೊಸಬ್ರದ್ದೇ ಮಾಡ್ತಾ ಇರೋದು. ಅವತ್ತು ನಾನು ಹೇಳಿದೆ ಹೊಸಬ್ರದ್ದೇ ಮಾಡ್ತೀನಿ ಅಂದ್ಬಿಟ್ಟು. ನನ್ನ ಬರ್ಡೇ ಒಂದು 5 ವರ್ಷ ಹಿಂದೆ ನಾನು ಹೇಳಿದೆ, ಫಸ್ಟ್ ಹೊಸಬ್ರಿಗೆ ಚಾನ್ಸ್ ಕೊಡ್ತೀನಿ, ಹೊಸಬ್ರು ಯಾರು ಸ್ಟಾರ್ ಹೆಂಗೆ ಹೆಂಗಿರ್ತದೆ ಗೊತ್ತಿಲ್ಲ, ಎಲ್ಲರೂ ಹೊಸಬ್ರನ್ನ ಈ ಫಿಲಮ್ಲು ಹೊಸಬರೇ ಇರೋದು. ಕಾದಲ್ ಅಂದ್ಬಿಟ್ಟು ಒಳ್ಳೆ ಫ್ಯಾಮಿಲಿ ಸ್ಟೋರಿ, ಆಮೇಲೆ ಲವ್ ಸ್ಟೋರಿ ಚೆನ್ನಾಗಿದೆ, ಮಾಡ್ತಾ ಇದ್ದೀನಿ.
ಹುಡುಗರು ಸ್ವಲ್ಪ ಆಸೆ ಇತ್ತು, ಹೋಗುವಾಗ ನಮ್ಗೆ ದುಡ್ಡು ಕಾಸು ಒದಗ್ತಿರೋ ಚಿಕ್ಕ ವಯಸ್ಸಿನಲ್ಲಿ. ಈಗ ಮುಂದೆ ಮುಂದೆ ಏನಾಗಿತ್ತು, ಹಿಂದೆ ಏನಾಗ ಅದು ಗ್ಯಾಪ್ನ ಮಾಡ್ಕೊಂಡು ಇವತ್ತು ವಿತರಣೆ ಮಾಡ್ತಾವ್ರೆ. ಮಕ್ಕಳಿಗೆ ಒಳ್ಳೆ ಬುದ್ಧಿ ದೇವ್ರು ಕೊಡಲಿ, ಎಲ್ಲರಿಗೂ ಪ್ರಜೆಗಳೆಲ್ಲರಿಗೂ ಒಳ್ಳೆ ಗಣೇಶನ ಒಳ್ಳೇದು ಮಾಡಲಿ, ಒಳ್ಳೆ ಸಂತೋಷ ಕೊಡಲಿ, ಹ್ಯಾಪಿ ನಗುನಗ್ತಾ ಎಲ್ಲರೂ ಗಣೇಶನ ಹಬ್ಬ ಆಚರಣೆ ಮಾಡಲಿ ಅಂತ ನಮ್ಗೆ ಸಂತೋಷ ಆಗಿಲ್ಲ ಅಂತ ನಾವು ಕೊಡ್ತಾ ಇದ್ದೀವಿ.
ಇಲ್ಲ
ಖುಷಿಯಿಂದ ನಾವು ಅವರಿಂದ ನಾವು ಸಪೋರ್ಟ್ ಮಾಡ್ತೀರಿ, ಅವರಿಂದ ಖುಷಿ ಅವರಾಗ ಅವ್ರಿಗೆ ಖುಷಿ ಬರ್ಬೇಕು, ನಮಗೂ ಸಂತೋಷ ತಾನೆ. ಕೆಲವರು ಹಾಳು ಮಾಡ್ತಾರೆ, ಇದು ಮಾಡ್ತಾರೆ, ಏನೂ ಇಲ್ಲ. ಭಗವಂತ ದಯ ಎಲ್ಲರಿಗೂ, ಮಹಾ ಗಣಪತಿ ಎಲ್ಲರಿಗೂ ಸರ್ವರಿಗೂ ಒಳ್ಳೇದು ಮಾಡಲಿ ಅಂತ ವಿತರಣೆ ಮಾಡ್ತಾರೆ. ನಮ್ಗೆ ಸಂತೋಷ ಅಷ್ಟೇ. ನನ್ನ ಮಕ್ಕಳು ಮಾಡೋ ಇದು ಸಂತೋಷ ನಮಗೆ. ಬೇಡ ರಾಜಕೀಯ ನಾವು ನಿಲ್ಲಲ್ಲ, ನಾವು ನಮ್ಗೆ ರಾಜಕೀಯ ಬೇಡ, ನಮ್ಗಿದೇ ಸಾಕು. ಇದೇ ಜನರು ಸಪೋರ್ಟ್ ಮಾಡ್ತಾರಲ್ಲ, ಇಷ್ಟೇ ಸಾಕು ನಮಗೆ. ಜನ ಸೌಕರ್ಯ ಮಾಡಬೇಕು. ಕಾರ್ಪೊರೇಟ್ ಆದ್ರೆ ಮಾಡಂಗಿಲ್ಲ, ಅದಾದ್ರೆ ಮಾಡ್ಬೇಕೇನಿಲ್ಲ. ನಮ್ಮ ಧರ್ಮ ನಮ್ಮ ಇದು ಎಲ್ಲರೂ ಖುಷಿ ಬೀಳಲಿ ಅಂತ ಮಾಡ್ತಾ ಇದ್ದೀರಿ. ನಮ್ಗೆ ಕಾರ್ಪೊರೇಟ್ ಬೇಕು, ಕಾರ್ಪೊರೇಟರ್ ಬೇಕು, ಅಧಿಕಾರ ಬೇಕು, MLA ಆಗ್ಬೇಕು, ನಮ್ಗೆ ಏನು ಬೇಕಾಗಿಲ್ಲ. ನಾವು ದುಡಿಬೇಕು, ದುಡಿದು ಕಷ್ಟಪಟ್ಟಿದ್ದು ಬೇರೆಯವ್ರಿಗೆ ಹಂಚಿ ತಿನ್ಬೇಕು, ಅಷ್ಟೇ ನಮ್ಗೆ ಇರೋದು.
ದುಡಿಯೋ ಇದರಲ್ಲಿ ಕಷ್ಟಪಟ್ಟಿದ್ದು ನಿಮ್ಮ ಇದರಲ್ಲಿ.
ಇಲ್ಲಿ ಪೊಲೀಸ್ ರಾಮಾಂಜನವ್ರ ಕುಟುಂಬ ಅಂದರೆ ಇಲ್ಲಿ ಎಲ್ಲರಿಗೂ ಚಿರಪರಿಚಿತರು.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದು ಮಾತು ಹೇಳ್ತಾನೆ, ಧರ್ಮ ಸಂಸ್ಥಾಪನಾಯ ಅಂತ. ಧರ್ಮ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡ್ತದೆ ಅಂತ. ಆ ಒಂದು ನಿಟ್ಟಿನಲ್ಲಿ ಸುರೇಶ್ ಗೌಡರು ಪ್ರತಿ ವರ್ಷನೂ ನಿಸ್ವಾರ್ಥತೆಯಿಂದ, ಯಾವುದೇ ಫಲಾಪೇಕ್ಷತೆ ಇಲ್ಲದೆ, ಜಾತಿ ರಹಿತವಾಗಿ, ಪಕ್ಷರಹಿತವಾಗಿ ಎಲ್ರಿಗೂ ನೀವೇ ನೋಡ್ತಾ ಇದ್ದೀರಿ, ಹಬ್ಬದ ವಾತಾವರಣ ಇವಾಗಲೇ ಶುರುವಾಗಿದೆ. ಅವ್ರ ಕುಟುಂಬ ಹೀಗೆ ಸಮಾಜ ಸೇವೆಯಲ್ಲಿ ಯಾವಾಗಲೂ ಕೂಡ ತೊಡಸ್ಕೊಂಡು ಒಂದಾನೊಂದು ರೀತಿಯಲ್ಲಿ ಮಾಡ್ತಾನೆ ಇರ್ತಾರೆ ನಿರಂತರವಾಗಿ. ಅವ್ರ ಕುಟುಂಬಕ್ಕೆ ದೇವರು ಆರೋಗ್ಯ ಆಯುಷ್ಯ ಸಕಲವೂ ಕೊಟ್ಟು ಕಾಪಾಡಲಿ.
ಒಂದು 31 ವರ್ಷದಿಂದ ಗಣೇಶನ ಇಡ್ತಾ ಇದ್ದೀರಿ. ಅದೇ ರೀತಿ ಒಂದು 15 ವರ್ಷದಿಂದ ನಮ್ಮ ಮಾವರಾದಂಥ ಸುರೇಶ್ ಗೌಡರು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು, ಹಾಗೆ ಈ ಗಣೇಶ ಹಬ್ಬ ಅಂತಂದ್ರೆ ಒಂದು ಅದ್ಧೂರಿಯಾಗಿ ಗ್ರಾಮದಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಯಾವುದೇ ರೀತಿ ನಾವು ಹಬ್ಬ ಅಂತಂದಾಗ ಈ ಯುವಕರನ್ನ ಒಗ್ಗೂಡಿಸ್ಕೊಂಡು, ಈ ಯುವಕರಲ್ಲಿ ಒಂದು ನಮ್ಮ ಹಿಂದೂ ಭಾವನೆ ಮತ್ತೊಂದು ಸಂಘಟನೆ ಮಾಡಿಕೊಂಡು ಅವ್ರು ಯಾವ ಥರ ನಾವು ಒಗ್ಗಟ್ಟಲ್ಲಿರಬೇಕು, ಯಾವ ಥರ ನಾವು ತಿಳಿ ಹೇಳ್ಬೇಕು, ಜನ ಹೆಂಗ್ ಸೇರ್ಬೇಕು, ಸಮಯದಲ್ಲಿ ನಾವು ಸಮಸ್ಯೆ ಬಂದಾಗ ಹೆಂಗಿರ್ಬೇಕು ಒಗ್ಗಟ್ಟು ಅನ್ನೋದಕ್ಕೆ ಈ ಗಣೇಶನ ಹಬ್ಬ ಒಂದು ನಮಗೆ ಮೂಲವಾಗಿ ನಮಗೆ ಒಂದು ಹುಮ್ಮಸ್ ಕೊಡ್ತಾ ಇದೆ.